Hi hello ಎಲ್ರಿಗೂ Namaskara. Welcome to Sandesha Academy. ಇವತ್ತು ನಾವು Culture ರಿಲೇಟೆಡ್ ಆದಂತಹ Current Affairs ಅನ್ನ ಕವರ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಸಂಸ್ಕೃತಿ ರಿಲೇಟೆಡ್ ಆದ ಪ್ರಚಲಿತ ಘಟನೆಗಳಲ್ಲಿ ಏನೇನು ಟಾಪಿಕ್ಸ್ ಇದೆಯೋ ಆ ಎಲ್ಲ ಟಾಪಿಕ್ಸ್ಗಳು ಮುಖ್ಯ ಆಗತ್ತೆ. ಸೊ ಇದು K A S, village administrative officer, panchayat development officer, P S I, P C, S D A ಈ ಎಲ್ಲ ಎಕ್ಸಾಮ್ಸ್ಗಳಿಗೆ ಈ ಸಂಸ್ಕೃತಿ ರಿಲೇಟೆಡ್ ಆದಂತಹ Current Affairs ಮುಖ್ಯ ಆಗುತ್ತೆ. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇವೆಂಟ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀವಿ. ಏನೆಲ್ಲ ಇದೆ ಅಂತ ಅಂದ್ರೆ ಕರ್ನಾಟಕಕ್ಕೆ ರಿಲೇಟೆಡ್ ಆದಂತಹ ಸಂಸ್ಕೃತಿ ರಿಲೇಟೆಡ್ ಯಾವುದು ಅಂತ ಕೇಳಿದ್ರೆ ಸೊ ನಿಮ್ಗೆಲ್ಲ ಗೊತ್ತಿರಬಹುದು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಂತ ಡಿಕ್ಲೇರ್ ಮಾಡ್ತಾರೆ. ಸೊ ಆ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಲ್ಲಿ ನಮ್ಮ ಬೇಲೂರು ಹಳೆಬೀಡು ಸೈಟ್ಸ್ ಈ ವರ್ಷ ಡಿಕ್ಲೇರ್ ಆಗಿದೆ. ಪ್ಲಸ್ ತದನಂತರದಲ್ಲಿ ನಮ್ಮ ಮೊಹೆಂಜೊದಾರೋಯಿನ ಡ್ಯಾನ್ಸಿಂಗ್ ಗರ್ಲು ಚನ್ನಪಟ್ಟಣ ಟಾಯ್ಸ್ ಅನ್ನ ಇಂಡಿಯನ್ ಮ್ಯೂಸಿಯಂನ ಮ್ಯಾಸ್ಕಾಟ್ ಆಗಿ ಎಲೆಕ್ಟ್ ಮಾಡಿ ಸೆಲೆಕ್ಟ್ ಆಗಿರುವಂಥದ್ದು ಮಣ್ಣು ಮತ್ತು ಇನ್ನಿತರೆ ವಿಜಯನಗರ ರಿಲೇಟೆಡ್ ಡೈನಾಸ್ಟಿಯ ಕೆಲವಷ್ಟು ವಿಷಯಗಳು ಇವೆಲ್ಲವೂ ನ್ಯೂಸಿನಲ್ಲಿ ಪ್ರಚಲಿತ ಘಟನೆಗಳಲ್ಲಿರೋದ್ರಿಂದ ಆ ಟಾಪಿಕ್ಸನ್ನು ಕವರ್ ಮಾಡೋದು ಮುಖ್ಯ ಆಗತ್ತೆ. ಸೊ ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಈ ಕ್ಲಾಸಿನ notes that is current affairs ಪ್ರಚಲಿತ ಘಟನೆಗಳು K P S C Sandesha dot ಕಾಮಿನ ವೆಬ್ಸೈಟಿನಲ್ಲಿ ಹೋಮ್ ಪೇಜಿನಲ್ಲಿ ಸ್ಕ್ರಾಲ್ ಮಾಡಿದಾಗ ಕೆಳಗಡೆ ಸಿಗುತ್ತದೆ. ನೋಟ್ಸಿನ ಕನ್ನಡ ಮತ್ತು ಇಂಗ್ಲಿಷ್ ವರ್ಷನ್ ಎರಡೂ ಇದೆ. ಸೊ ಯಾರೆಲ್ಲ ಅಭ್ಯ ಸ್ಪರ್ಧಾರ್ಥಿಗಳು ಈ ಕ್ಲಾಸಿನ ನೋಟ್ಸನ್ನು ಪಡಿಬೇಕು ಅಂತ ಆಸೆ ಇದೆಯೋ ಅವರು ಈ ವೆಬ್ಸೈಟ್ ವಿಸಿಟ್ ಮಾಡಿ ನೋಟ್ಸನ್ನು ಪಡಿಬಹುದು. ರೈಟ್, ಸೊ ನನ್ನದೊಂದು ಕಿರು ಪರಿಚಯ. ನಾನು ನನ್ನ ಬಿ ಟೆಕ್ನ N I T K Surathkal mechanical engineering ಅಲ್ಲಿ ಮಾಡಿ ಯು ಪಿ ಎಸ್ ಸಿ ನಡೆಸುವಂತಹ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ನಲ್ಲಿ ಪ್ರಿಲಿಮ್ಸ್ ಎಕ್ಸಾಮನ್ನು ನಾಲ್ಕು ಬಾರಿ ಕ್ಲಿಯರ್ ಮಾಡಿ ನನ್ನ ನಾಲೆಜನ್ನು ಶೇರ್ ಮಾಡಬೇಕು ಅಂತ ಈ ಚಾನಲನ್ನು ಸ್ಟಾರ್ಟ್ ಮಾಡಿರೋದು. ಸೊ ಈ ಕ್ಲಾಸಸ್ಸಲ್ಲಿ ನಾವು ಎಲ್ಲ ಡಿಸ್ಕಷನನ್ನು ಮಾಡ್ತಾ ಇರ್ತೀವಿ. ಪ್ರಚಲಿತ ಘಟನೆಗಳು ಮತ್ತು ಇನ್ನಿತರೆ ಕ್ವೆಶನ್ ಪೇಪರ್ ಸಾಲ್ವಿಂಗು ಡಿಸ್ಕಷನನ್ನು ಮಾಡ್ತೀವಿ. ಸೊ ತಡ ಮಾಡದೆ ಇಂದಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ರೈಟ್, ಮೊದಲನೆಯದಾಗಿ sacred ensemble of Hoysalas declared as forty second UNESCO world heritage site ಅಂತ ಹೇಳ್ತಾ ಇದ್ದಾರೆ. ಸೊ ಹೊಯ್ಸಳರ ಪವಿತ್ರ ಆ ಮೇಳಗಳ that is ensemble ಅಂತ ಏನ್ ಹೇಳ್ತೀವಿ, ನಲವತ್ತೆರಡನೇ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಲಾಗಿದೆ. ಓಕೆ, ಸೊ ಡಿಲೇಡ್ ರೆಕಗ್ನಿಷನ್ ಆದರೂ ವೆರಿ ವ್ಯಾಲಿಡ್ ರೆಕಗ್ನಿಷನ್ ಇದು. ವರ್ಲ್ಡ್ ಹೆರಿಟೇಜ್ ಸೈಟಿಗೆ ಸೇರಬೇಕಾದಂತಹ ಆರ್ಕಿಟೆಕ್ಚರ್ಸ್ ಇವು. ಯಾವುದೆಲ್ಲ ಅಂತ ಕೇಳಿದ್ರೆ ಆನ್ಸಾಂಬಲ್ ಅಂತ ಹೇಳಿದರೆ ಒಂದು ಗುಂಪು. ಫಾರ್ ಎಕ್ಸಾಂಪಲ್ ಒಂದು ಥಿಯೇಟರಲ್ಲಿ ensemble, it is an ensemble performance ಅಂದರೆ ಒಂದು ಗ್ರೂಪಿನ ಪರ್ಫಾರ್ಮೆನ್ಸು. ಸಿಂಗಲ್ ಪರ್ಫಾರ್ಮೆನ್ಸ್ ಅಂದರೆ ಒಬ್ಬರೇ ಪರ್ಫಾರ್ಮ್ ಮಾಡೋದಕ್ಕೆ ಸಿಂಗಲ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾರೆ. ಸೊ ಚೆನ್ನಕೇಶವ ಟೆಂಪಲ್ಲು ಬೇಲೂರು, ಹೊಯ್ಸಳೇಶ್ವರ ಟೆಂಪಲ್ಲು ಹಳೆಬೀಡು ಮತ್ತು ಕೇಶವ ದೇವಸ್ಥಾನ ಸೋಮನಾಥಪುರ ಒಳಗೊಂಡಿದೆ. ಈ ಮೂರು ಟೆಂಪಲ್ಸ್ಗಳು ಸೇರಿದೆ ಈ ಯಾವುದು ಡಿಕ್ಲರೇಷನ್ನಲ್ಲಿ. ಇದು ಕರ್ನಾಟಕದ ನಾಲ್ಕನೇ ಒಂದು ವರ್ಲ್ಡ್ ಹೆರಿಟೇಜ್ ಸೈಟು. ಇಷ್ಟಕ್ಕೆ ಮುಂಚೆ ಯಾವುದೆಲ್ಲ ಇದೆ ಅಂದರೆ ಹಂಪಿ, ಪಟ್ಟದಕಲ್ಲು ಮತ್ತು ಪಶ್ಚಿಮ ಘಟ್ಟಗಳು. ಸೊ ಹಂಪಿ, ಪಟ್ಟದಕಲ್ಲು ಮತ್ತು ಪಶ್ಚಿಮ ಘಟ್ಟದ ನಂತರ ಕರ್ನಾಟಕದ ನಾಲ್ಕನೇ ವರ್ಲ್ಡ್ ಹೆರಿಟೇಜ್ ಸೈಟ್ ಇದು. ಇದರಲ್ಲಿ ಫಸ್ಟ್ ಟೆಂಪಲ್ ಅನ್ನ ನೋಡೋಣ. ಯಾವುದು ಅಂದ್ರೆ ಚೆನ್ನಕೇಶವ ಟೆಂಪಲ್ಲು, ಆ ಬೇಲೂರಿನಲ್ಲಿರುವಂತಹ ಚೆನ್ನಕೇಶವ ಟೆಂಪಲ್ಲು. ಇದನ್ನ ವಿಷ್ಣುವರ್ಧನ ರಾಜ ವಿಷ್ಣುವರ್ಧನ ಸಾವಿರದ ಆ ನೂರ ಹದಿನೇಳರ ಶತಮಾನದಲ್ಲಿ ಕಟ್ಟಿರಿಸುವ ಕಟ್ಟಿಸಿರುವಂಥದ್ದು. ಆ ಹಾಸನ ಡಿಸ್ಟ್ರಿಕ್ಟಿಯ ಬೇಲೂರು ಜಿಲ್ಲೆಯಲ್ಲಿರುವ ಒಂದು ಟೆಂಪಲ್ ಇದು. ಇದು ಆ ಚೆನ್ನ ಅಂದ್ರೆ ಬ್ಯೂಟಿಫುಲ್, that is ಸುಂದರ, ಮತ್ತು ಕೇಶವ ಅಂದ್ರೆ ವಿಷ್ಣು. ಸೊ ವಿಷ್ಣುವಿನ ಟೆಂಪಲ್ಲು ಇದು ಚೆನ್ನಕೇಶವ ಅಂತ ಹೇಳಿ ಏನ್ ಹೇಳ್ತೀವೋ ಆ ಟೆಂಪಲ್ಲು ಆ ಲಾರ್ಡ್ ವಿಷ್ಣುಗೆ ಡೆಡಿಕೇಟ್ ಆಗಿರುವಂಥದ್ದು. ಓಕೆ, ಸೊ ಇದಿಷ್ಟು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ರೆ, for example recently Chennakeshava temple of Belur was declared in World Heritage Site. And second statement, it is built by King Vishnuvardhana in one who was in in one one seven century year ಅಂತ ಹೇಳಿದ್ರೆ ಆಗ ಇದನ್ನ ನಾವು ಮಾರ್ಕ್ ಮಾಡಬಹುದು. ರೈಟ್, ಮುಂದಿನ ನ್ಯೂಸು, ಜಿ ಟ್ವೆಂಟಿ ಲೀಡರ್ಸ್ ಸಮಿಟಿನಲ್ಲಿ ನಟರಾಜ ಸ್ಟ್ಯಾಚುವನ್ನ ಪ್ಲೇಸ್ ಮಾಡಿದ್ರು. ಸೊ ನೀವು ಇಲ್ಲಿ ನೋಡ್ಬೋದು ಜಿ ಟ್ವೆಂಟಿಯ ಒಂದು ಶೃಂಗಸಭೆ ನಡೆದಿರುವಂತಹ ಜಾಗ, ಅದರ ಮುಂದಗಡೆ ನಟರಾಜ ಸ್ಟ್ಯಾಚು. ಈ ನಟರಾಜ ಸ್ಟ್ಯಾಚುವಿನ ಬಗ್ಗೆ ಹೇಳಬೇಕು ಅಂದ್ರೆ ಇಪ್ಪತ್ತೇಳು ಅಡಿ ಇರುವಂತಹ ಸ್ಟ್ಯಾಚು, ಅಷ್ಟಧಾತುಗಳಿಂದ ಮಾಡಿರುವಂತಹ ಸ್ಟ್ಯಾಚು. ಆ ಯಾರು ಸ್ಕಲ್ಪ್ಚರ್ಸು ಅಂತ ಕೇಳಿದರೆ ಆ, ತಮಿಳುನಾಡಿನ ಸ್ವಾಮಿಮಲೈ ಸ್ಕಲ್ಪ್ಚರ್ಸು. ಸೊ ಸ್ವಾಮಿಮಲೈ ಶಿಲ್ಪಿಗಳು ರಚಿಸಿದ್ದಾರೆ ಇದನ್ನ. ಚೋಳರ ದೇವಾಲಯಗಳಿಂದ ಮೂರು ನಟರಾಜ ವಿಗ್ರಹಗಳಿಂದ ಪ್ರೇರಿತರಾಗಿ ಪ್ರೇರಿತವಾಗಿದೆ. ಯಾವ ಕಿಂಗ್ಡಮಿನ ಇನ್ಸ್ಪಿರೇಷನ್ ಅಂದ್ರೆ ಚೋಳಾ ಕಿಂಗ್ಡಮಿನ ಇನ್ಸ್ಪಿರೇಷನ್ನು ತ್ರೀ ನಟರಾಜ ಐಡಲ್ಸ್ ಇರುವಂಥದ್ದು. ಸೊ ಈ cosmic dancer symbolises both creation disc destruction ಅನ್ನ ಸಿಂಬಲೈಸ್ ಮಾಡುತ್ತೆ. ಯಾವುದು ಅಂದ್ರೆ ಶಿವನ ನಟರಾಜ ಮೂರ್ತಿ ಎರಡನ್ನೂ ತೋರಿಸುತ್ತೆ. ಒಂದು ಸೃಜನಶೀಲ ಮತ್ತು ವಿನಾಶಕಾರಿ ಶಕ್ತಿಗಳನ್ನು ತೋರಿಸುವಂತಹ ಒಂದು ಸ್ಟ್ಯಾಚು. Then ಇನ್ನೊಂದು ಮುಖ್ಯವಾದಂತಹ ನ್ಯೂಸ್ ಯಾವುದು ಅಂತ ಕೇಳಿದ್ರೆ, ಶಾಂತಿನಿಕೇತನ ಯುನೆಸ್ಕೋನ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ನಲವತ್ತೊಂದನೇ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಆಯ್ಕೆಯಾಗಿದೆ. ಸೊ ಶಾಂತಿನಿಕೇತನ ಅಂತ ಬಹಳಷ್ಟು ನ್ಯೂಸಿನಲ್ಲಿರುವಂತಹ ಒಂದು ರವೀಂದ್ರನಾಥ್ ಟ್ಯಾಗೋರ್ ಅವರು ಬ ಮೋಸ್ಟ್ ಫೇಮಸ್ ನಾವೆಲ್ಸ್ ಅನ್ನ ಇಲ್ಲಿ ಕೂತು ಬರೆದಿರುವುದು. So Shantiniketan third from West Bengal. ಇಷ್ಟಕ್ಕೆ ಮುಂಚೆ ಯಾವುದಿತ್ತು ಅಂದ್ರೆ ಸುಂದರ್ಬನ್ಸ್ ನ್ಯಾಷನಲ್ ಪಾರ್ಕು ಮತ್ತು ಡಾರ್ಜಿಲಿಂಗ್ ಮೌಂಟೇನ್ ರೈಲ್ವೇಸ್. ಡಾರ್ಜಿಲಿಂಗ್ ಅಲ್ಲಿ ಹೋಗುವಂತ ಮೌಂಟೇನ್ ರೈಲ್ವೇಸೇ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿದೆ. ಆ ರವೀಂದ್ರನಾಥ್ ಟ್ಯಾಗೋರು, ಸುರೇಂದ್ರನಾಥ್ ಥಾರು, ನಂದಲಾಲ್ ಬೋಸು, ಆ ಪ್ಯಾಟ್ರಿಕ್ ಮತ್ತು ಆರ್ಥರ್ ಗೆಡೆಸ್ ಇದನ್ನ ಶೇಪ್ ಮಾಡಿದ್ದಾರೆ. ಸೊ ಯುನೀಕ್ ಆದಂತಹ ಏನು ಇಂಪಾರ್ಟೆನ್ಸ್ ಅಂದ್ರೆ ಶಾಂತಿನಿಕೇತನದಲ್ಲಿ ಟ್ರೆಡಿಷನಲ್ ಎಜುಕೇಶನ್ ಏನು, ಕನ್ವೆನ್ಷನಲ್ ಎಜುಕೇಶನ್ ಏನು ಭಾರತದಲ್ಲಿ ನಡೀತಾ ಇತ್ತು, ಅದನ್ನ ಬಿಟ್ಟು ಬೇರೆ ರೀತಿಯಾದಂತಹ ಒಂದು ಎಜುಕೇಶನ್ ಸಿಸ್ಟಮ್ ಅನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರು experiential learning, closer with nature ಈ ತರದನ್ನೆಲ್ಲ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು Shantiniketan. Then International Council on Monuments of Sites. So ಯಾರು ರೆಕಮೆಂಡ್ ಮಾಡಿದ್ದು ಅಂತ ಕೇಳಿದರೆ ಐಕೋಸ್ಮಾ ಐಕೋಮಾಸ್ ಅನ್ನೋರು ರೆಕಮೆಂಡ್ ಮಾಡಿದರು ಶಾಂತಿನಿಕೇತನವನ್ನ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಗುರುತಿಸಬೇಕು ಅಂತ ಹೇಳಿರುವುದು. ರೈಟ್, ಯುನೆಸ್ಕೋಯಿನ ಇನ್ನೊಂದು ಒಂದು ಪಾರ್ಟ್ ಯಾವುದು ಅಂದ್ರೆ ಕ್ರಿಯೇಟಿವ್ ಸಿಟೀಸ್ ಅಂತ ಡಿಕ್ಲೇರ್ ಮಾಡುವಂಥದ್ದು. ಈ ವರ್ಷ ಕೋಳಿಕೋಡ್ ಮತ್ತು ಗ್ವಾಲಿಯರ್ಗೆ ಇದನ್ನ ಡಿಕ್ಲೇರ್ ಮಾಡಿದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು ಜಿ ಟ್ವೆಂಟಿಯ ಮಿನಿಸ್ಟ್ರಿ ಆಫ್ ಕಲ್ಚರ್ನಲ್ಲಿ ಇಂಡಿಯಾ ರೆಕಮೆಂಡ್ ಮಾಡಿರುವಂತಹ ಎರಡು both nominations have been included creative ಸೈಟ್ಸ್ಗೆ. ಒಂದು ಕೋಳಿಕೋಡು, ಇನ್ನೊಂದು ಗ್ವಾಲಿಯರ್. ಏನು ರೀಸನ್ಸು, ಯಾವ ರೀಸನ್ಗಳಿಗೆ ಅನ್ನೋದನ್ನು ನೋಡಬೇಕಾಗತ್ತೆ. ಆ ಒಂದು ಕೋಳಿಗೋಡ್ನ ಸಿಟಿ ಆಫ್ ಲಿಟರೇಚರ್ ಅಂದ್ರೆ ಸಾಹಿತ್ಯದ ನಗರ ಮತ್ತು ಗ್ವಾಲಿಯರ್ನ ಸಂಗೀತದ ನಗರ ಎಂದು ಆ ಗುರುತಿಸಲಾಗ್ತಾ ಇದೆ. ಇದೇ ವಿಷಯವಾಗಿ ಇನ್ ಹಿಂದೆ ಯಾವುದೆಲ್ಲ ಡಿಕ್ಲೇರ್ ಆಗಿದೆ ಅಂತ ಕೇಳಿದ್ರೆ, ವಾರಣಾಸಿ ಯಾವುದಕ್ಕೆ ಅಂದ್ರೆ ಸಂಗೀತಕ್ಕೆ, ಶ್ರೀನಗರ ಯಾವುದಕ್ಕೆ ಅಂದ್ರೆ ಕರಕುಶಲ ಮತ್ತು ಜನಪದ ಕಲೆಗಳು, that is crafts and folk ಆರ್ಟ್ಗೆ, ಹೈದರಾಬಾದು ಗ್ಯಾಸ್ಟ್ರೋನೊಮಿ ಅಂದ್ರೆ ಆ, ತಿನಿಸುವ ಸಾಮಾನು ಆ, ಇದಕ್ಕೆ, then Jaipur crafts and ಫೋಕ್ಗೆ, ಚೆನ್ನೈ ಮ್ಯೂಸಿಕ್ಗೆ. ಕೋಳಿಗೋಡು ರಿಚ್ ಲಿಟರರಿ ಟ್ರೆಡಿಷನ್ ಅನ್ನ ಹೊಂದಿದೆ ಮತ್ತು ಕೆಲವಷ್ಟು ಪ್ರಾಮಿನೆಂಟ್ ರೈಟರ್ಸು, ಕಲ್ಚರಲ್ ಫಿಗರ್ಸ್ ಅನ್ನ ಆ, ರಾಷ್ಟ್ರಮಟ್ಟದ ರಾಜ್ ರೈಟರ್ಸ್ ಅನ್ನ ಕೊಟ್ಟಿರುವಂತಹ ಒಂದು ಜಾಗ ಕೋಳಿಕೋಡು. ಹಾಗಾಗಿ ಲಿಟರರಿ ಸಿಟಿ ಅಂತ ಅದನ್ನ ರೆಕಗ್ನೈಸ್ ಮಾಡಿದ್ದಾರೆ. ರೈಟ್, ವೀರಭದ್ರ ಟೆಂಪಲ್ ಹೊಸದಾಗಿ ಲೇಪಾಕ್ಷಿಯ ವೀರಭದ್ರ ಟೆಂಪಲ್ಲು ಒಂದು ಜಟಾಯುಗೆ ಟ್ರಿಬ್ಯೂಟ್ ಇರುವಂತಹ ಟೆಂಪಲ್ಲು. ಇದು ನ್ಯೂಸಿನಲ್ಲಿತ್ತು. ಸೊ ಏನು ಟೆಂಪಲ್ ಅಂದ್ರೆ ರಾವಣನೊಂದಿಗೆ ಹೋರಾಡಿದ ಪೌರಾಣಿಕ ಪಕ್ಷಿಯಾದ ಜಟಾಯುವಿನ ಹೆಸರನ್ನು ಆ, ಇಡಲಾಗಿದೆ. ಓಕೆ, ಆ ರಾಮಾಯಣದ ಪ್ರಕಾರ ಜಟಾಯು ಲೇಪಾಕ್ಷಿಯಲ್ಲಿ ಗಾಯಗೊಂಡು ಬಿದ್ದು ಸೀತೆಯ ಅಪಹರಣದ ಬಗ್ಗೆ ರಾಮನಿಗೆ ತಿಳಿಸಿತು. ಸೊ ಹಾಗಾಗಿ ಲೇಪಾಕ್ಷಿಯಲ್ಲಿ ಈ ಟೆಂಪಲ್ ಅನ್ನ ಆ ಟೆಂಪಲ್ ಇದೆ. ಟೆಂಪಲ್ ದೇವಾಲಯವು ಸೀತೆಯ ಹೆಜ್ಜೆ ಗುರುತುಗಳನ್ನು ಸಂರಕ್ಷಿಸಿದೆ ಎಂದು ನಂಬಲಾಗಿದೆ. ಅವರ ಫುಟ್ ಪ್ರಿಂಟ್ಸ್ ಅನ್ನ ಪ್ರಿಸರ್ವ್ ಮಾಡಿದ್ದಾರೆ. ಯಾಕೆ ಇದು ಫೇಮಸ್ ಅಂದ್ರೆ ಅಥವಾ ಕರ್ನ ನಮ್ಮ ಎಕ್ಸಾಮ್ಸ್ಗಳಿಗೆ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ವಿಜಯನಗರ ರೂಲರ್ಸು ಸಾವಿರದ ಒಂಬೈನೂರ ಸಾವಿರದ ಹದಿನೈದುನೂರ ಮೂವತ್ತ್ ಮೂರರಲ್ಲಿ ಅನಂತಪುರ್ ಡಿಸ್ಟ್ರಿಕ್ಟ್ ಆಂಧ್ರ ಪ್ರದೇಶನಲ್ಲಿ ಇದನ್ನ ಕಟ್ಟಿಸಿದರು ಲೇಪಾಕ್ಷಿಯಲ್ಲಿ. ಇದನ್ನ ವೀರಭದ್ರ ಫಿಯರ್ಸ್ ಇನ್ಕಾರ್ನೇಷನ್ ಆಫ್ ವಿಷ್ಣುಗೆ, ಶಿವನಿಗೆ ಡೆಡಿಕೇಟ್ ಮಾಡಿದ್ದಾರೆ. ಆ ವಿಜಯನಗರ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಇಲ್ಲಿ ಕಾಣುತ್ತೆ. ಮೇನ್ ಶ್ರೈನಿನಲ್ಲಿ ಶಿವನ ಟೆಂಪಲ್ಲು, ಗಾಡೆಸ್ ಗಣೇಶನ ಟೆಂಪಲ್ಲು ಮತ್ತು ದುರ್ಗೆಯ ಟೆಂಪಲ್ ಇದೆ. ಸೊ ಇದಿಷ್ಟು Veerabhadra temple in Lepakshi tribute to Jatayu ಅಂತ ಹೇಳ್ತಾ ಇದ್ದಾರೆ. Then recently supreme court ಒಂದು ಫೋರ್ಟಿನಲ್ಲಿ ಮೈನಿಂಗ್ ಬ್ಯಾನ್ ಅನ್ನ ಮಾಡಿದ್ದಾರೆ. ಯಾವ ಫೋರ್ಟ್ ಅದು ಅಂದ್ರೆ ಚಿತ್ತೋರ್ಗಢ್ ಫೋರ್ಟ್. ಓಕೆ, ಸೊ ಇದಿಷ್ಟು ಮೇನ್ ನ್ಯೂಸು. ಏನು ಅಂದ್ರೆ ಲೈಮ್ ಸ್ಟೋನ್ ಹೆಚ್ಚಾಗಿ ಸಿಗುವಂತಹ ಫೋರ್ಟ್ ಇದು ಚಿತ್ತೋರ್ಗಢ್ ಫೋರ್ಟ್. ನೀವು ಇಲ್ಲಿ ನೋಡಬಹುದು, ಅದ್ಭುತವಾಗಿದೆ ಫೋರ್ಟು. ಫೈವ್ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಚಿತ್ತೋರ್ಗಢ್ ಫೋರ್ಟಿನಲ್ಲಿ ಮೈನಿಂಗ್ ಅನ್ನ ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. Highlights threat to forts existence due to unscientific mineral exploitation. ಅವೈಜ್ಞಾನಿಕವಾಗಿ ಖನಿಜ ಖನಿಜ ಶೋ ಶೋಷಣೆಯಿಂದಾಗಿ ಕೋಟೆಯ ಅಸ್ತಿತ್ವಕ್ಕೆ ಅಪಾಯವನ್ನು ಎತ್ತಿ ತೋರಿಸುತ್ತದೆ. ಕೆಲವಷ್ಟು ಸತಿ ಏನಾಗುತ್ತೆ, ಲೈಮ್ ಸ್ಟೋನ್ ಹೆಚ್ಚಾಗಿ ಸಿಗ್ತಾ ಇದೆ ಅಂತ ಎಕ್ಸ್ಕವೇಟ್ ಮಾಡ್ತಾ ಇದ್ರೆ ಆ ಭೂಮಿ ಅದರುತ್ತೆ, ಆಗ ಆ ಫೋರ್ಟ್ ಬೀಳುವ ಚಾನ್ಸಸ್ ಇರುತ್ತೆ. ಓಕೆ, ಸೊ ಆ ಫೋರ್ಟಿನ ಎಕ್ಸಿಸ್ಟೆನ್ಸಿನ ಕ್ವೆಶ್ಚನ್ ಬಂದಾಗ ಆ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಲೈಮ್ ಸ್ಟೋನ್ ಬೇರೆ ಕಡೆ ಸಿಗಬಹುದು, ಆದರೆ ಚಿತ್ತೋರ್ಗಢ್ ಫೋರ್ಟ್ ಒಂದೇ ಕಡೆ ಇರೋದು. ಸೊ ಹಾಗಾಗಿ ಈ ಈ ಇಷ್ಟು ರೇಡಿಯಸ್ ಅಲ್ಲಿ ಲೈಮ್ ಸ್ಟೋನಿನ ಮೈನಿಂಗ್ ಮಾಡಬಾರ್ದು ಅಂತ. Directs multi disciplinary study on environmental pollution, ಪರಿಸರ ಮಾಲಿನ್ಯ ಮತ್ತು ರಚನೆಗಳ ಮೇಲೆ ಆಧಾರದ ಪ್ರಭಾವದ ಮೇಲೆ, that is ಹೇಗೆ ಫಾರ್ಮ್ ಆಗಿತ್ತು ಅಂತ ಕೇಳಬೇಕಾದ್ರಿಂದ ಇದನ್ನು ಆ, ಬಹುಶಿಸ್ತಿನ ಅಧ್ಯಯನವನ್ನ ಹೇಳಿದ್ದಾರೆ. ಇನ್ನೊಂದು ವಿಷಯ ಏನು ಅಂದ್ರೆ ಇದೊಂದು world heritage site. Chittorgarh fort ಏನಿದೆ ಒಂದು ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿದ್ದು ಆ ಭಾರತದ ಲಾರ್ಜೆಸ್ಟ್ ಫೋರ್ಟ್ ಅಂತ, ಅತಿ ದೊಡ್ಡ ಕೋಟೆ ಎಂದು ನಂಬಲಾಗಿದೆ. So this is about Chittorgarh fort. Supreme Court ಹೇಳಿರುವಂಥದ್ದು ಯಾವ ಮೈನಿಂಗ್ ಅಂತ ಅಂತ ಕೇಳಿದ್ರೆ ಲೈಮ್ ಸ್ಟೋನ್ ಮೈನಿಂಗ್ಗೋಸ್ಕರ ಇನ್ನು ಫರ್ದರ್ ಫೈವ್ ಕಿಲೋಮೀಟರ್ಸಿನ ಆಚೆ ಅಷ್ಟೇ ಮೈನಿಂಗ್ ಮಾಡಬೇಕು ಅಂತ. ಇಷ್ಟು ಸಮಗ್ರವಾಗಿ ಈ ನ್ಯೂಸಿನ ಬಗ್ಗೆ. Then Ranganatha Swami temple, ಇದು ಕೂಡ ನ್ಯೂಸಲ್ಲಿರುವಂಥದ್ದು ರೀಸೆಂಟ್ ಆಗಿ. ಆ, ಹಿಂದೂ ಟೆಂಪಲ್ ಇನ್ ಶ್ರೀರಂಗಂ, ತಿರುಚನಾಪಲ್ಲಿ ಆ, ತಿರುಚನಾಪಲ್ಲಿಯಲ್ಲಿ, ಆ, ತಮಿಳ್ನಾಡು. ಓಕೆ, ಶ್ರೀರಂಗಂ ಬಗ್ಗೆ ಒಂದು ವಿಷಯ ಹೇಳಬೇಕು. ಏನು ಅಂದ್ರೆ ಕಾವೇರಿ ಏನು ಪೊನ್ನಿ ನದಿ ಅಂತ ತಮಿಳ್ನಾಡಲ್ಲಿ ಕಾವೇರಿ ಅಂತ ಏನು ಆ, ನಾವು ಕರಿತೀವಿ. ಆ ಕಾವೇರಿ ಫ್ಲೋ ಆಗ್ತಿರ್ಬೇಕಾದ್ರೆ ಮಿಯಾಂಡರಿಂಗ್ ರಿವರ್ ಅಂತ ಹೇಳ್ತಾರೆ ಕಾವೇರಿಯನ್ನ. ಕಾವೇರಿ ಫ್ಲೋ ಆಗ್ಬೇಕಾದ್ರೆ ಈ ತರ ಮ್ಯಾಂಡರ್ ಆಗಿ ಫ್ಲೋ ಆಗುತ್ತೆ. ಮತ್ತು ಹೀಗಾಗ್ತಿರ್ಬೇಕಾದ್ರೆ ಟ್ರಿಬ್ಯೂಟರಿಗಳು ಕಾವೇರಿಯದ್ದು ಹಲವಾರು ಫಾರ್ಮ್ ಆಗುತ್ತೆ. ಹೇಮಾವತಿ, ಅರ್ಕಾವತಿ ಅಂತ ಏನ್ ಹೇಳ್ತೀವಿ ಅದು ಕಬಿನಿ. ಸೊ ಈ ಟ್ರಿಬ್ಯೂಟರೀಸ್ ಫಾರ್ಮ್ ಆದಾಗ ಮಧ್ಯದಲ್ಲಿ ಐಲ್ಯಾಂಡ್ಗಳು ಫಾರ್ಮ್ ಆಗುತ್ತೆ. ಇದು ಒಂದು ಟ್ರಿಬ್ಯೂಟರಿ, ಇದು ಒಂದು ಟ್ರಿಬ್ಯೂಟರಿ. ಸೊ ಇಲ್ಲಿ ನಡುವೆ ಇರುವ ಒಂದು ಜಾಗ not an island, island ಅಂತ ಅಲ್ಲ, ಐಲ್ಯಾಂಡ್ ಫಾರ್ಮ್ಡ್ ಬೈ ರಿವರ್ಸ್. ಇದನ್ನ ಜಿಯೋಗ್ರಫಿಯಲ್ಲಿ ಏನಂತ ಕರೀತಾರೆ ಅಂತ ಕೇಳಿದರೆ ರಿವರೀನ್ ಐಲ್ಯಾಂಡ್ಸ್ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ವೆಸ್ಟ್ ಬೆಂಗಾಲ್ ಅಲ್ಲಿ ಸಾಗರ್ ಐಲ್ಯಾಂಡ್ ಅಂತ ಒಂದಿದೆ. ಸೊ ಅದು ಗಂಗೆಯಿಂದ ಫಾರ್ಮ್ ಆಗಿರೋದು. ಇದು ರಿವರೀನ್ ಐಲ್ಯಾಂಡ್ಸ್ ಅಲ್ಲಿ ಒಂದು ಪಾರ್ಟು. ಈ ತರ ಆ, ಕಾವೇರಿ ಬಹಳಷ್ಟು ಐಲ್ಯಾಂಡ್ಸ್ ಅನ್ನ ಫಾರ್ಮ್ ಮಾಡುತ್ತೆ. ಪ್ರಾಮಿನೆಂಟ್ ಆಗಿ ಮೂರು ಐಲ್ಯಾಂಡ್ಗಳು, ಅದರಲ್ಲಿ ಒಂದು ಐಲ್ಯಾಂಡು ಶ್ರೀರಂಗಂ. ಸೊ ಶ್ರೀರಂಗಂ ಅಲ್ಲಿ ಸಿಚುವೇಟ್ ಆಗಿರುವುದೇ Hindu temple Ranganatha Swamy temple. Okay, it is dedicated to Ranganatha, a form of Lord Vishnu. First ನೂರ ಎಂಟು ಮುಖ್ಯ ವಿಷ್ಣು ದೇವಾಲಯಗಳಲ್ಲಿ ಮೊದಲ ಮತ್ತು ಪ್ರಮುಖ ದೇವಾಲಯ ಇದು. ಓಕೆ, ಇದು ದ್ರವಿಡ ಶೈಲಿಯಲ್ಲಿ ಇಪ್ಪತ್ತೊಂದನೆಯ ಕೆತ್ತನೆ, ಇಪ್ಪತ್ತೊಂದು ಸ್ಕಲ್ಪ್ಟೆಡ್ ಗೋಪುರಗಳು ಮತ್ತು ಸಬ್ ಶ್ರೈನ್ಗಳು ಮತ್ತು ಒಂಬತ್ತು ಸೇಕ್ರೆಡ್ ಪೂಲ್ಗಳು ಇರುವಂತಹ ಒಂದು ಟೆಂಪಲ್ ಇದು. Bounded by Kaveri and Kollidam rivers. ನಾನಾಗ್ಲೇ ಹೇಳ್ದಂಗೆ ಇದು ಒಂದು ಐಲ್ಯಾಂಡು, ಎರಡು ಕಡೆಯಿಂದ ಕಾವೇರಿ, ಒಂದು ಕಡೆ ಕಾವೇರಿ, ಇನ್ನೊಂದು ಕೊಲ್ಲಿಡಂ ರಿವರ್ ಇಂದ ಫಾರ್ಮ್ ಆಗಿರುವಂತದ್ದು. ಇದಿಷ್ಟು ಶ್ರೀರಂಗಂ ರಂಗನಾಥ ಸ್ವಾಮಿ ಟೆಂಪಲ್ ಬಗ್ಗೆ. ರೈಟ್, ಇದರೊಂದಿಗೆ we have come to the end of today's lecture. So ನಾವು ಕೆ ಎ ಎಸ್ ಪ್ರಿಲಿಮ್ಸ್ಗೆ ಒಂದು ಟೆಸ್ಟ್ ಸೀರೀಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ಟೆಸ್ಟ್ ಸೀರೀಸು ಅಲ್ಲಿ ಟ್ವೆಂಟಿ ಫೈವ್ ಟೆಸ್ಟ್ಸ್ ಇರುತ್ತೆ. ಆ ಟ್ವೆಂಟಿ ಫೈವ್ ಟೆಸ್ಟ್ಸ್ ಅಲ್ಲಿ ಹದಿನೈದು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಇರುತ್ತೆ ಹಾಗೂ ಟೆನ್ ಫುಲ್ ಲೆಂತ್ ಟೆಸ್ಟ್ಸ್ ಇರುತ್ತೆ. ಪ್ರತಿ ಟೆಸ್ಟಿನ ನಂತರ ಒಂದು ಡೀಟೇಲ್ಡ್ ಆದಂತಹ ಪೋಸ್ಟ್ ಟೆಸ್ಟ್ ಅನಾಲಿಸಿಸ್ ಇರುತ್ತೆ. ಈ ಪೋಸ್ಟ್ ಟೆಸ್ಟ್ ಅನಾಲಿಸಿಸ್ ಬಹಳಷ್ಟು ಸ್ಪರ್ಧಾರ್ಥಿಗಳಿಗೆ ಹೆಲ್ಪ್ ಆಗಿದೆ ಅಂತ ಹೇಳ್ತಾರೆ. So two to three hours, two to two and half hours ಇನ ಡಿಸ್ಕಷನ್ ಅಲ್ಲಿ ಹಂಡ್ರೆಡ್ ಟಾಪಿಕ್ಸ್, ಹಂಡ್ರೆಡ್ ಕ್ವೆಶನ್ಸ್ ಮತ್ತು ಹಂಡ್ರೆಡ್ ಟಾಪಿಕ್ಸ್ ಅನ್ನ ಡಿಸ್ಕಸ್ ಮಾಡುವಂತಹ ಒಂದು ಯುನೀಕ್ ಕೋರ್ಸ್ ಇದು. ಸೊ ಎಲ್ಲ ಕ್ವೆಶನ್ಸ್ ಅನ್ನ ಡಿಸ್ಕಸ್ ಮಾಡಿ ಅದರ ಬ್ಯಾಕ್ಗ್ರೌಂಡು ಮತ್ತು ಇನ್ನಿತರೆ ಟಾಪಿಕ್ಸ್ ಅನ್ನ ಟಚ್ ಮಾಡ್ತೀವಿ. ಸೊ ಈ ಟೆಸ್ಟ್ ಡಿಸ್ಕಷನ್ಗೆ ಬಹಳಷ್ಟು ವ್ಯಾಲ್ಯೂ ಇದೆ, ವ್ಯಾಲ್ಯೂ ಅಡಿಷನ್ ಆಗುತ್ತೆ. ಸೊ ಇದು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿಯೂ ಇರುತ್ತೆ. ಕನ್ನಡದಲ್ಲಿ ಮತ್ತು ಎರಡು ಟಾಪ್ ಬೈಲಿಂಗ್ವಲ್ ಕ್ಲಾಸ್ ಇದು. ಬಜೆಟು ಮತ್ತು ಎಕನಾಮಿಕ್ ಸರ್ವೆ ಕ್ಲಾಸಸ್ಸು ಇನ್ಕ್ಲೂಡ್ ಆಗಿರುತ್ತೆ ಈ ಟೆಸ್ಟ್ ಸೀರೀಸಲ್ಲಿ. ಯಾರಿಗೆಲ್ಲ ಈ ಟೆಸ್ಟ್ ಸೀರೀಸನ್ನು ಪಡಿಬೇಕು ಅಂತ ಇಚ್ಛೆ ಇದೆಯೋ ಅವರು ಈ ನಂಬರ್ಗೆ ಕಾಲ್ ಮಾಡಿ ಅಥವಾ K P S C Sandesha ವೆಬ್ಸೈಟಿನಲ್ಲಿ ಈ ಟೆಸ್ಟ್ ಸೀರೀಸನ್ನು ಅವೈಲೇಬಲ್ ಇದೆ, ಅದನ್ನು ನೀವು ಅಲ್ಲಿಂದ ಪಡಿಬಹುದು. ಸೊ ಇದರೊಂದಿಗೆ ಈ ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಲೆಕ್ಚರಲ್ಲಿ ಮತ್ತೆ ಸಿಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದ.